ಮೂಡ ಹಗರಣದ ಕೇಸ್ಗೆ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಸಿಎಂ ಕುಟುಂಬದ ವಿರುದ್ಧ ಮತ್ತೊಂದು ದೂರನ್ನ ದಾಖಲು ಮಾಡಲಾಗಿರುವಂಥದ್ದು. ಏನಾಯ್ತು ಹಾಗಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಅಪ್ಡೇಟ್ ನೋಡೋದಾದ್ರೆ, A4 ಅಂದ್ರೆ ಭೂಮಿಯನ್ನ ಮಲ್ಲಿಕಾರ್ಜುನ್ ಸ್ವಾಮಿ ಸಿದ್ದರಾಮಯ್ಯನವರ ಬಾಮೈದಾಗೆ ಪರಭಾರೆ ಮಾಡಿಕೊಟ್ಟಿದ್ರಲ್ಲ ದೇವರಾಜು, ಅವರ ಅಣ್ಣನ ಮಗಳು ಜಮುನಾರಿಂದ ದಾವೆಯನ್ನ ಹೂಡಲಾಗಿದೆ. ದೇವರಾಜು ಅಣ್ಣ ಮೈಲಾರಯ್ಯನ ಮಗಳು ಜಮುನಾ ಅವರು ಕೇಸ್ ಹಾಕಿದ್ದಾರೆ. ಜಮುನಾ ಹೆಸರು ಕೈಬಿಟ್ಟು ಕೆಸರೆ ಭೂಮಿಯನ್ನ ಮಾರಾಟ ಮಾಡಲಾಗಿದೆಯಂತೆ. ಸಿದ್ದರಾಮಯ್ಯನವರಿಗೆ ಉರುಳಾಗಿರುವಂತ ಪ್ರಕರಣ ಇದು. 3.16 ಎಕರೆ ಕೆಸರೆ ಗ್ರಾಮದಲ್ಲಿ ಏನು ಮಲ್ಲಿಕಾರ್ಜುನ ಸ್ವಾಮಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರಿಗೆ ಕೊಟ್ಟಿದ್ದಾರೆ ಅರಿಶಿನ ಕುಂಕುಮದ ರೂಪದಲ್ಲಿ ಅಂತ ಏನು ಹೇಳಲಾಗ್ತಾ ಇದೆ. ಆ ಒಂದು ಜಮೀನು ಬಂದಿದೆಯಲ್ಲ, ಅಂದ್ರೆ ದೇವರಾಜು ಆ ಒಂದು ಜಮೀನಿನ ಮಾಲೀಕ, ಅವರು ಮಲ್ಲಿಕಾರ್ಜುನ ಸ್ವಾಮಿ ಅಂದ್ರೆ ಸಿದ್ದರಾಮಯ್ಯನವರ ಬಾಮೈದನಿಗೆ ಏನ್ ಕೊಟ್ಟಿದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವರಾಜು ಅಣ್ಣನ ಮಗಳು ಜಮುನಾ ಅವರು ಕೇಸ್ ಹಾಕಿದ್ದಾರೆ. ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಗೆ ಕೊಟ್ಟಂತ ಭೂಮಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ನನಗೂ ಕೂಡ ಪಾಲ್ ಬರಬೇಕು. ಮೈಸೂರಿನ ಸಿವಿಲ್ ನ್ಯಾಯಾಲಯದಲ್ಲಿ ಕೇಸನ್ನ ಫೈಲ್ ಮಾಡಲಾಗಿದೆ. ಸಿಎಂ ಬಾಮೈದ ಪತ್ನಿ ವಿರುದ್ಧ ಕೂಡ ಜಮುನಾ ಅವರು ದಾವೆಯನ್ನ ಹೂಡಿರುವಂತದ್ದು. ಮಂಜುನಾಥ್ ಸ್ವಾಮಿ, ದೇವರಾಜು, ಸರೋಜಮ್ಮ, ಶೋಭಾ, ದಿನಕರ್, ಪ್ರಭಾ, ಪ್ರತಿಭಾ, ಶಶಿಧರ್, BM Mallikarjun ಸ್ವಾಮಿ ಮತ್ತೆ ಪಾರ್ವತಿ, ಹಾಗೆ ಮೂಡಾದ ಆಯುಕ್ತ ಹಾಗೂ ಮೈಸೂರು ಜಿಲ್ಲಾಧಿಕಾರಿಗಳು ಅಂತ ಉಲ್ಲೇಖವನ್ನ ಮಾಡಲಾಗಿದೆ. ಉಲ್ಲೇಖ ಮಾಡ್ತಾ ಕೇಸನ್ನ ಫೈಲ್ ಮಾಡಲಾಗಿದೆ. ಇನ್ನ ದೂರುದಾರೆ ಜಮುನಾ ಅವರನ್ನ ನಮ್ಮ ಪ್ರತಿನಿಧಿ ಈ ಸಂದರ್ಭದಲ್ಲಿ ಮಾತನಾಡಿಸಿದ್ದಾರೆ. ಅವರು ಏನೆಲ್ಲ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಕೇಳೋಣ.
ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ ಸಿಗ್ತಾ ಇದೆ. ಈಗ ಕೆಸರೆಯ ಜಮೀನಿನ ಮೂಲ ಜಮೀನು 3 ಎಕರೆ 16 ಗುಂಟೆ ಏನಿದೆ ಅದರಲ್ಲಿ ನನಗೂ ಸಹ ಪಾಲಿದೆ ಅನ್ನುವಂಥದ್ದು ಏನು ದೇವರಾಜು ಅವರ ಅಣ್ಣನ ಮಗಳಾಗಿರುವಂತಹ ಮೈಲಾರಯ್ಯ ಏನಿದ್ದಾರೆ ಅವರ ಮಗಳಾಗಿರುವಂತಹ ಜಮುನಾ ಅವರ ದಾವೆಯನ್ನು ಹೂಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಜಮುನಾ ಅವ್ರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಅಮ್ಮ, ನಿಮ್ಮ ತಂದೆ ಹೆಸರೇನು ಅಮ್ಮ?
ಮೈಲಾರಯ್ಯ ಅಂತ.
ಎಷ್ಟು ಜನ ಅಮ್ಮ ಅಣ್ಣ ತಮ್ಮಂದಿರು?
ನಮ್ಮ ಮಂಜುನಾಥ್ ಅಂತ ಒಬ್ಬರು ಅಷ್ಟೇ.
ಹಾಂ, ಹೌದಾ? ಈಗ ಏನಂತ ಕೇಸ್ ಹಾಕಿರೋದು ಅಮ್ಮ? ನಿಮ್ಗೆ ಹೇಳ್ದೇನೆ ಭೂಮಿ ಮಾರಾಟ ಮಾಡಿದಾರಮ್ಮ ದೇವರಾಜು ಅವರು?
ಹೌದು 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 ಸರ್, ಹೌದು.
ಹಾಂ ಹಾಂ ಹಾಂ. ಆ ಸಮಯದಲ್ಲಿ ನಿಮ್ಮನ್ನೇನಾದ್ರು ಕೇಳಿದ್ರ?
ಇಲ್ಲ, ಯಾರು ಕೇಳಿಲ್ಲ.
ಕೇಳಿಲ್ಲ. ನಿಮ್ಮ ಹತ್ರ ಸಹಿ ಏನಾದ್ರು ತಗೊಂಡ್ರ ಅಮ್ಮ?
ಕೇಳಿಲ್ಲ, ಇಲ್ಲ, ತಗೊಂಡಿಲ್ಲ.
ತಗೊಂಡಿಲ್ಲ.
ಇಲ್ಲ.
ಅಂದ್ರೆ ನಿಮ್ಮ ಗಮನಕ್ಕೆ ಬರದೇನೆ ಅವರು ಮಾರ್ಕೊಬಿಟ್ಟಿದ್ದಾರೆ.
ಹೌದು ಹೌದು ಸರ್.
ಹಾಂ ಹಾಂ ಹಾಂ. ಈಗ ಅಮ್ಮ, ಒಟ್ಟಾರೆಯಲ್ಲಿ 3 ಎಕರೆ 16 ಗುಂಟೆ ಜಮೀನಿತ್ತಲ್ಲ, ಅದು 3 ಸಮಪಾಲಾಗಬೇಕು ಅಣ್ಣ ತಮ್ಮರಿಗೆ ಅನ್ನುವಂಥದ್ದು ಕಾನೂನಾತ್ಮಕವಾಗಿ ಬಂದರೆ.
ಹಾಂ,
ಆದರೆ ಅವರೊಬ್ಬರೇ ಹೇಗೆ ಮಾರ್ಕೊಂಡ್ರು ಅಂತ
ಗೊತ್ತಿಲ್ಲ ಸರ್ ವಿಷಯ.
ಗೊತ್ತಿಲ್ಲ.
ಇಲ್ಲ, ತಗೊಂಬಂದಿಲ್ಲ.
ಒಟ್ಟಿನಲ್ಲಿ ನಿಮ್ಮ ಗಮನಕ್ಕೆ ತಗೊಂಬಂದಿಲ್ಲ ಅವರು.
ಹ್ಞೂ, ಹಾಕ್ಕೊಂಡಿಲ್ಲ.
ನಿಮ್ಮ ಯಾವುದೇ ಸಹಿಗಳನ್ನು ಹಾಕಿಸ್ಕೊಂಡಿಲ್ಲ. ಹಾಂ ಹಾಂ.
ಅಮ್ಮ, ವಂಶವೃಕ್ಷ ಅಂತ ಒಂದಿರುತ್ತೆ ಅಮ್ಮ, ಅದ್ರಲ್ಲಿ ನಿಮ್ಮ ಹೆಸರನ್ನೇ ಹಾಕಿಲ್ಲ. ನಿಮ್ಮ ಅಣ್ಣ ಮಂಜುನಾಥ್ ಸ್ವಾಮಿ ಹೆಸರಿದೆ, ಬಟ್ ನಿಮ್ಮ ಹೆಸರಿಲ್ಲ.
ಈ ನಡುವೆ ಹಾಕ್ಕೊಂಡಿದ್ದಾರೆ.
ಹಿಂದೆ ಕೈ ಬಿಟ್ಟಿದ್ರು,
ಹಿಂದೆ ಕೈ ಬಿಟ್ಟಿತ್ತು, ಈ ನಡುವೆ ಹಾಕಿಸ್ಕೊಂಡ್ರು, ಮಾಡಿಸಿದ್ದಾರೆ.
ಹ್ಮ್ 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 ಈಗ ಮಾಡ್ಸಿದ್ದಾರೆ.
ಹೌದು.
ಅಂದ್ರೆ ಆ ಮಾರಾಟ
ಅಂದರೆ ನಾವು ಚಿಕ್ಕವರಾಗಿದ್ದಾಗ ವಿಷಯ ಗೊತ್ತಿರಲಿಲ್ಲ ನಮಗೆ, ಅದರಿಂದ ಈಗ ಎಲ್ಲ ಮಾಡಿಸ್ಕೊಂತಿದ್ದಾರೆ.
ಹ್ಮ್ ಹ್ಮ್ ಈಗೆಲ್ಲ ಮಾಡಿಸ್ಕೊಂಡಿದ್ದಾರೆ.
ಹೌದು.
ಹ್ಮ್ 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 ಈಗ ಅಮ್ಮ, ನೀವು ನ್ಯಾಯಾಲಯದಲ್ಲಿ ಎಷ್ಟು ನನಗೆ ಕೇಳಿದಿರಲ್ಲ, ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ನಿಮ್ಮ ಭೂಮಿ ಈಗಾಗಲೇ ಬೇರೆಯವ್ರಿಗೆಲ್ಲ ಮಾರಾಟ ಆಗೋಗಿದೆ, ಅದನ್ನ ಮೂಡಾದಲ್ಲಿ ಇದು ಮಾಡಿಕೊಂಡು ಸೈಟ್ಗಳನ್ನು ಸಹ ಕೊಟ್ಬಿಟ್ಟಿದ್ದಾರೆ.
ಹೌದು, ಇವಾಗ ನಮ್ಗೆ ಬರುತ್ತೆ ಅಂತ ಕನ್ಫರ್ಮ್ ಇದೆ ಸರ್ ನಮಗೆ.
ಹಾಂ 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 ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಹೌದು, ಸಿಗುತ್ತೆ ಸರ್.
ಹ್ಞೂ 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 ನಿಮ್ಮ ದೇವರಾಜು ಈಗ ಕೇಸ್ ಹಾಕಿದಿರಲ್ಲಮ್ಮ, ದೇವರಾಜು ಮೇಲೆ, ಅವ್ರ ಕುಟುಂಬದ ಮೇಲೆ, ಅವ್ರ ಮಕ್ಕಳ ಮೇಲೆ, ಅಮ್ಮ ಸಿದ್ದರಾಮಯ್ಯ ಅವರ ಹೆಂಡತಿ ಮೇಲೆ, ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅವ್ರ ಮೇಲೆಲ್ಲ, ಅವರೆಲ್ಲ ಗೊತ್ತಿದ್ರ ನಿಮ್ಗೆ ಹಿಂದೆನೆ?
ಹೌದು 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 ಹೌದು. ಇಲ್ಲ ಸರ್, ಗೊತ್ತಿಲ್ಲ ಗೊತ್ತಿಲ್ಲ.
ಇಲ್ಲ. ಈಗ ದೇವರಾಜು ಅವರು ಮಾರಾಟ ಮಾಡಿದ್ರಲ್ಲಮ್ಮ, ಇಂಥವ್ರಿಗೆ ಮಾರಾಟ ಮಾಡಿದ್ರು ಇವರು ಸಿದ್ದರಾಮಯ್ಯನವರ ಬಾಮೈದಂಗೆ ಅಂತ ಏನಾದ್ರು ಅದಾದ್ರೂ ಗೊತ್ತಿತ್ತಾ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ ನಿಮ್ ಗಮನಕ್ಕೆ. ಹಾಂ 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 ಅಂದ್ರೆ ನಿಮ್ಮ ಗಮನಕ್ಕೆ ತಗೋಬಾರ್ದೇನೆ ಮಾರಾಟ ಮಾಡವ್ರೆ. ಹ್ಞೂ ಹಾಂ ಹಾಂ ಈಗ ನಿಮ್ಗೆ ಏನಾಗಬೇಕು ಅಮ್ಮ?
ಹೌದು, ಮಾರಾಟ ಮಾಡಿರೋದು ಅದು. ಇವಾಗ ನಮಗೂ ಪಾಲ್ ಬರಬೇಕು, ಮೋಸವಾಗಿರೋದು ನಮಗೆ ಪಾಲ್ ಬರಬೇಕು.
ಹ್ಞೂ ಪಾಲ್ ಬರಬೇಕು. ಹ್ಞೂ ಹ್ಞೂ ಹಾಂ ನಿಮಗೆ ಯಾರು ಮೋಸ ಮಾಡಿದ್ದಾರೆ ಅನ್ಸುತ್ತೆ ಅಮ್ಮ?
ಅವ್ರು ಮೋಸ ಮಾಡಿದ್ದಾರೆ, ನಂಗೆ ಪಾಲ್ ಬರಬೇಕು.
ಅಧಿಕಾರಿಗಳ? ಈಗ ನಿಮ್ಮ ಸ್ವಂತ ಚಿಕ್ಕಪ್ಪನೇ ಹೇಳಿಲ್ಲ ನಿಮ್ಗೆ?
ಚಿಕ್ಕಪ್ಪನೇ.
ಹಾಂ, ಅಧಿಕಾರಿಗಳು ಸಹ ಅದು ಇದನ್ನ ಹೇಳಿಲ್ಲ.
ಅಧಿಕಾರಿಗಳದ್ದು ವಿಷಯ ನಂಗೆ ಗೊತ್ತಿಲ್ಲ, ಒಟ್ಲಿ ನಮ್ಮ ಚಿಕ್ಕಪ್ಪನೇ ನನಗೆ.
ಹ್ಞೂ ಮೋಸ ಮಾಡಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಅದರಿಂದ ನಮಗೆ ಸಮಪಾಲ್ ಬರಬೇಕು.
ಸಮಪಾಲ್ ಬರ್ಬೇಕು ನಿಮಗೆ, ಅದು ಹೋಗಿರೋದನ್ನ ವಾಪಸ್ ಕೊಡುವಂಥದ್ದಾಗಬೇಕು.
ಹೌದು.
ಇದಿಷ್ಟು ಏನು ದಾವೆ ಹೂಡಿರುವಂತ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಹಾಗೂ ಬಾಮೇದ ಮಲ್ಲಿಕಾರ್ಜುನ ಸ್ವಾಮಿ ಇರ್ಬೋದು, ಹಾಗೂ ಅವರ ಚಿಕ್ಕಪ್ಪ ದೇವರಾಜು ಇರ್ಬೋದು, ಹಾಗೂ ಅವರ ಇಡೀ ಕುಟುಂಬದ ಮೇಲೆ ದಾವೆ ಹೂಡಿರುವಂತಹ ಜಮುನಾ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ KS, News18 Mysuru.
ನೋಡಿ, ದೇವರಾಜು 2004ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಈ ಒಂದು ಜಮೀನನ್ನ ಬರ್ಕೊಟ್ಟಿದ್ದಂಥದ್ದು. ಈಗ ಆಲ್ರೆಡಿ 20 ವರ್ಷ ಆಯ್ತು. 20 ವರ್ಷ ಆದ ಬಳಿಕ ಈಗ ದಾವೆಯನ್ನ ಹೂಡಲಾಗಿದೆ. ಇನ್ನ ನಮ್ಮ ಗಮನಕ್ಕೆ ಬಾರದೆ ನಮ್ಮ ಚಿಕ್ಕಪ್ಪ ದೇವರಾಜು ಜಮೀನನ್ನ ಮಾರಾಟ ಮಾಡಿದ್ದಾರೆ. ಜಮೀನು ನಿಮ್ಮ ಹೆಸರಿಗೆ ಮಾಡಿಸ್ತೀನಿ ಅಂತ ಸಹಿಯನ್ನ ಕೂಡ ಹಾಕಿಸ್ಕೊಂಡಿದ್ದಾರೆ ಅಂತ ಮೈಲಾರಯ್ಯನ ಮಗ ಮಂಜುನಾಥ್ ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಜುನಾಥ್ ಅವರನ್ನ ಕೂಡ ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಆರೋಪ ಏನು ಕೇಳೋಣ.
ಜಮುನಾ ಅವರ ತಮ್ಮ ಮೈಲಾರಯ್ಯನವರ ಮಗ ಏನಿದ್ದಾರೆ ಮಂಜುನಾಥ್ ಅವರು ನನ್ನ ಜೊತೆ ಇದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಅವ್ರನ್ನ ಮಾತಾಡಿಸ್ತೀನಿ. ಸರ್, ನಿಮ್ಮ ಸಹೋದರಿ ಜಮುನಾ ಅವರು ನಿಮ್ಮ ಮೇಲೂ ಸಹ ಕೇಸನ್ನು ಹಾಕಿದ್ದಾರೆ ಸರ್, ಯಾವ ಕಾರಣಕ್ಕೆ?
ಸರ್, ಜಮೀನು ನಮ್ಮ ಚಿಕ್ಕಪ್ಪವರು ಮಾರಾಟ ಮಾಡಬೇಕಾದ್ರೆ ಅವರು ನಮ್ಮ ಕೈಯಿಂದ ನಿಮ್ಮ ಹೆಸರಿಗೆ ಖಾತೆ ಮಾಡಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟದ್ನೇ ನಮ್ಮ ಕೈಯಿಂದ ಮತ್ತು ನಮ್ಮ ತಾಯಿಯಿಂದ ಸೈನ್ ತೊಗೊಬಿಟ್ಟಿದ್ರು. ಆ ನಂತರ ನಮ್ಮ ಅಕ್ಕವ್ರ ಹೆಸರು ಕೈ ಬಿಟ್ಬಿಟ್ಟಿದ್ರು. ಆಗ ಈಗೇನಾಗಿದೆ, ಅವರು ಜಮೀನು ಖಾತೆ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ನಮಗೆ ಮಾಡಿಸ್ಕೊಡ್ಲಿಲ್ಲ. ಜೊತೆಗೆ ಅವರು ಮಾರಾಟ ಮಾಡಿಬಿಟ್ಟಿದ್ದಾರೆ. ಮಾರಾಟ ಆದಮೇಲೆ ಏನಾಯಿತು, ನಮಗೆ ವಿಷಯನೇ ಗೊತ್ತಿರಲಿಲ್ಲ. ಆ ನಂತರ ಇವರು ಯಾವಾಗ ಈಗ ಮೂಡ ಹಗರಣದಲ್ಲಿ ಯಾವಾಗ ವಿಷಯಗಳು ಗೊತ್ತಾಯಿತು, ಆಗ ಮಾಧ್ಯಮಗಳ ಮುಖಾಂತರ ಓ ನಮ್ಮ ಆಸ್ತಿ ಇದು ಮಾರಾಟ ಆಗಿದೆ ಅಂದ್ಬಿಟ್ಟು ಆಗ ಗೊತ್ತಾಯ್ತು ವಿಚಾರ. ಗೊತ್ತಾದ್ಮೇಲೆ ನಮ್ಮ ಅಕ್ಕವರು ಕೂಡ ತಿಳ್ಕೊಂಡು ನನಗೆ ಗೊತ್ತಿಲ್ಲದಂತೆ ಹೆಂಗೆ ಮಾರಾಟ ಮಾಡಿದ್ವಿ ಅಂತ ಅಂದ್ಬಿಟ್ಟು ಕೂಡ ಅವರು ಕೇಸ್ ಹಾಕಿದ್ದಾರೆ. ನಮ್ಮೇಲೂ ಕೂಡ ಅವರು ಪಾರ್ಟಿ ಮಾಡಿ ಕೇಸ್ ಹಾಕಿದ್ದಾರೆ.
ಸರ್, ಈಗ ದೇವರಾಜು ಅವ್ರಿಗೆ ನೀವು ಸಹಿ ಹಾಕೊಂಡ ಸಂದರ್ಭದಲ್ಲಿ ಏನು ಅಂತ ಹೇಳಿದ್ರು? ನಿಮಗೆ ಖಾತೆ ಮಾಡ್ಕೊಡ್ತೀನಿ ಅಂತ ಸಹಿ ಹಾಕಿಸ್ಕೊಂಡಿದ್ದ ಏನು?
ಹೌದು, ನಿಮ್ಮ ಹೆಸರು ಖಾತೆ ಮಾಡಿಸ್ಕೊಡ್ತೀನಿ, ನನ್ನ ತಂದೆಯಿಂದ ನಿಮ್ಮ ಹೆಸರು ಖಾತೆ ಮಾಡಿಸ್ಕೊಟ್ಬಿಡ್ತೀನಿ, ಹಾಗಾಗಿ ಸೈನ್ ಹಾಕಿ ಅಂದ್ಬಿಟ್ಟು ನನ್ನ ತಾಯಿ ಕೈಲಿ ಮತ್ತು ನನ್ನ ಕೈಲೂ ಸೈನ್ ತಗೊಂಡ್ರು. ಆಮೇಲೆ ಇವರು ನಮ್ಗೆ ಗೊತ್ತಿಲ್ದಂಗೆ ನನ್ನ ತಮ್ಮ ಹೆಸರು ಖಾತೆ ಮಾಡಿಸ್ಕೊಂಡು ಜಮೀನನ್ನು ಮಾರಾಟ ಮಾಡಿಬಿಟ್ಟಿದ್ದಾರೆ. ನಾವು ಸುಮಾರು ಕೇಳಿದ್ವಿ, 1 ವರ್ಷ ಆಯಿತು, 2 ವರ್ಷ ಆಯಿತು. ಆಮೇಲೆ ಎಷ್ಟು ಸತಿ ಕೇಳಿದ್ಬಿಟ್ಟು ನಾವು ಸ್ವಲ್ಪ ತಡ ಮಾಡಿದ್ವು. ಅದು ಕೊನೆಗೆ ಅದು ಯಾವುದು ವಿಷಯ ನಮ್ಗೆ ಗೊತ್ತೇ ಏನಿಲ್ಲ. ಈಗ ಯಾವಾಗ ಅದು ಮೂಡ ಹಗರಣದಲ್ಲಿ ವಿಷಯಗಳೆಲ್ಲ ಮಾಧ್ಯಮಗಳ ಮುಖಾಂತರ ವಿಷಯ ಗೊತ್ತಾಯಿತು, ಅದರಲ್ಲಿ ಅವ್ರ ಹೆಸರು ಇತ್ತು, ಜಮೀನು ಇತ್ತು. ಆಗ ನಮಗೆ ಪಕ್ಕ ಗೊತ್ತಾಗಿ ನಾವೀಗ ಅದ್ರ ಬಗ್ಗೆ ನಮ್ಮ ಆಸ್ತಿ ನಮ್ಗೆ ಹಾಳಾಗಿದೆ, ಬರಲಿ ಅಂತ ಅಂದ್ಬಿಟ್ಟು ಅದನ್ನ ಈಗ ನಾವು ಕೇಸ್ಗೆ.
ಅಂದ್ರೆ ಈಗ ನಿಮ್ಮ ಜಮುನಾ ಅವ್ರಿಗೂ ಗೊತ್ತಿರ್ಲಿಲ್ಲ, ನೀವು ಹೇಳಿರ್ಲಿಲ್ಲ ನಾವು ಸಹಿ ಹಾಕೊಟ್ಟಿದ್ದೀವಿ ಈ ಥರ ನಮ್ಮ ಚಿಕ್ಕಪ್ಪ ನಮಗೆ ಖಾತೆ ಮಾಡ್ಕೊಡಿ ಅಂತ ಹಾಕಿಸ್ಕೊಂಡ್ರು.
ಹಾಂ ಹಾಂ ಹಾಂ
ಆ ಸಂದರ್ಭದಲ್ಲಿ ಅವ್ರಿಗೂ ಗೊತ್ತಿರ್ಲಿಲ್ಲ ಸರ್ ಇದು?
ಇಲ್ಲ, ಗೊತ್ತಿರಲಿಲ್ಲ ನಮಗೆ. ನಾವು ನಮ್ಮ ಹೆಸರು ಖಾತೆ ಮಾಡ್ತಾರೆ ಅಂದಮೇಲೆ ನಿನ್ನ ಯಾತಕ್ಕೆ ನಾವೆಲ್ಲ ಇದು ಮಾಡೋದು ಅಂದ್ಬಿಟ್ಟು ಅದನ್ನೇ ನಾವು ಕೂಡ ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಆಮೇಲೆ ನಮ್ಮ ಅಕ್ಕನ ಸೈನು ಬೇಕಂತ ನಮಗೂ ಅಷ್ಟು ಐಡಿಯಾ ಸಿಕ್ಕಿಲ್ಲ. ಆಗ ಕಾನೂನು ಪ್ರಕಾರ ಹೋದಾಗ ಇವ್ರದ್ದು ಕೈ ಬಿಟ್ಟು ಇವ್ರು ವ್ಯವಸ್ಥೆ ಮಾಡಿದರೆ ನಮಗೆ ಗೊತ್ತಾದ್ಮೇಲೆ ಈಗ ಅದು ನಮಗೆ ಅನ್ಯಾಯ ಆಗಿದೆ. ಅದು
ಅನ್ಯಾಯ ಆಗಿದೆ. ಅವ್ರು ಹಾಕಿದಾರಲ್ಲ ಕೇಸ್ನ, ಈಗ ಅದರಲ್ಲಿ ತಾವು ಕೂಡ ಪಾರ್ಟಿಯಾಗಿದ್ದೀರಿ. ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅವರು ಆಗಿದ್ದಾರೆ, ದೇವರಾಜು ಇಡೀ ಕುಟುಂಬವನ್ನು ಹಾಕಿದ್ದಾರೆ ಸರ್.
ಹೌದು
ಈಗ ದೇವರಾಜು ಅವ್ರಿಗೆ ನಿಮ್ಗೆ ಖಾತೆ ಮಾಡ್ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿರುವಂಥದ್ದು.
ಹೌದು, ಈಗ ಖಾತೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಅವರು ನಮಗೆಲ್ಲ ಮೋಸ ಮಾಡಿ ಅವರು ಅವ್ರ ಹೆಸರಿಗೆ ಜಮೀನು ಮಾಡಿಕೊಂಡು ಮಾರಾಟ ಮಾಡಿದ್ದಾರೆ. ಹಾಗಾಗಿ ಈಗ ನಾವು ಕೋರ್ಟ್ಗೆ ಯಾರು ನಮ್ಮ ಅಕ್ಕ ಅವರು ದಾವೆ ಹೂಡಿದ್ದಾರೆ. ಈ ಕೋರ್ಟು ಏನು ನಮಗೆ ನ್ಯಾಯಾಲಯ ತೀರ್ಪು ಕೊಡುತ್ತೆ ಅದರಂತೆ ಆಗಲಿ. ಈಗ
ಸರ್, ಈಗ ಅವರು ನಿಮ್ಮಿಂದ ಖಾತೆ ಮಾಡಿಸ್ಕೊಡ್ತೀನಿ ಅಂತ ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗ್ಲಿಲ್ವಾ ಅದು?
ನಮಗೇನು ವಿಷಯನೇ ಗೊತ್ತಿಲ್ಲ, ಅದು
ಅಂದ್ರೆ ಕದ್ದು ಮುಚ್ಚಿ ಮಾಡಿದ್ದಾರೆ ಅಂತ.
ಕದ್ದು ಮುಚ್ಚಿ ಮಾಡೋದು ಗೊತ್ತಾಗ್ಬಿಟ್ರೆ ಇನ್ನು ನಮಗೆ ತಪ್ಪು ಸಾಯ್ತು ಅಂತಾನೆ ಮಾಡೋದವರು. ಹಾಗಾಗಿ ಗೊತ್ತಿಲ್ಲದೆ ಮಾಡೋದು ಅವರು.
ಈಗ ಮಲ್ಲಯ್ಯ, ಈಗ ನಿಮ್ಮ ಇನ್ನೊಬ್ರು ಚಿಕ್ಕಪ್ಪ ಇದಾರಲ್ಲ ಮಲ್ಲಯ್ಯ ಅಂತ, ಅವ್ರ ಕುಟುಂಬಕ್ಕೂ ಸಹ ಗೊತ್ತಿಲ್ಲ. ದೊಡ್ಡಪ್ಪ ಅವ್ರ ಕುಟುಂಬಕ್ಕೂ ಗೊತ್ತಿಲ್ಲ.
ದೊಡ್ಡಪ್ಪನವರು ಗೊತ್ತಿಲ್ಲ ಅದು. ಗೊತ್ತಿಲ್ಲ.
ಅಂದ್ರೆ
ನಮ್ಮ ಹೆಸರಲ್ಲಿ ಜಮೀನು ಇನ್ನು ಯಾರು ಬೇಕಿರಲಿಲ್ಲ ಅವ್ರಿಗೆ. ನಮ್ಮ ಸೈನ್ ಬೇಕಿತ್ತು ತಗೊಂಡ್ರು, ತಮ್ಮ ಹೆಸರು ಖಾತೆ ಮಾಡ್ಕೊಂಡು ಮಾರಾಟ ಮಾಡೋದು.
ಅಂದ್ರೆ ಈ ಕೆಸರೆ ಗ್ರಾಮದ 3 ಎಕರೆ 16 ಗುಂಟೆ ಜಮೀನು ನಿಮ್ಮ ತಂದೆಯವರ ಹೆಸರಲ್ಲಿತ್ತು.
ತಂದೆಯವ್ರ ಹೆಸರಿತ್ತು, ತಂದೆಯವ್ರ ಹೆಸರಿತ್ತು.
ಎಷ್ಟನೇ ಇಸ್ವಿಲಿ ಸರ್ ನೀವು ಅವ್ರಿಗೆ ಸೈನ್ ಹಾಕೊಟ್ಟಿದ್ದು?
ಸರ್ 92, 93ನೇ ಸಾಲು ಅನಿಸುತ್ತೆ. ಹ್ಞೂ ಹ್ಞೂ
ಹಾಕೊಟ್ರಿ. ಅಂದ್ರೆ ಅದನ್ನ ಈಗ ನಿಮ್ಮ ತಂದೆ ಹೆಸರಲ್ಲಿ ಇದ್ದಂಥದ್ನ ಅವರಿಗೆ ಎಲ್ಲರಿಗೂ ಸೇರ್ಬೇಕಾಗಿತ್ತ ಅದು ಅಂತ?
ಹ್ಞೂ ನಮ್ಮ ತಂದೆ ಹೆಸರಿಗೆ ಅವರು ದುಡ್ಡು ಇಸ್ಕೊಂಡು ನಮ್ಮ ತಂದೆ ಹೆಸರಿಗೆ ಅವರು ಎಲ್ಲ ಬರ್ಕೊಟ್ಬಿಟ್ರು.
ಅವರ ಹೆಸರಿಗೆ ಖಾತೆಯನ್ನ ಮಾಡಿಸ್ಕೊಂಡು ಭೂಮಿಯನ್ನ ಮಾರಾಟ ಮಾಡಿದ್ದಾರೆ. ಅದು ನಮಗೆ ಅನ್ಯಾಯ ಆಗಿದೆ. ಈಗ ನಮಗೆ ಸಮಪಾಲು ಬೇಕು ಅಂತೇಳಿ ನನ್ನ ಸಹೋದರಿ ಜಮುನಾ ಅವರು ಕೇಸನ್ನ ಹಾಕಿದ್ದಾರೆ. ನಮಗೆ ಕೋರ್ಟ್ನಲ್ಲಿ ನ್ಯಾಯ ಸಿಗುವ ಭರವಸೆ ಇದೆ ಅನ್ನುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ KS, News18, Mysuru.
ಆಕ್ಚುಲಿ ಕೋರ್ಟ್ನಲ್ಲಿ ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ರಾಘವನ್ ಅವರು ಪ್ರಮುಖವಾಗಿ ಅದರ ಎಳೆಯನ್ನ ಬಿಚ್ಚಿಡ್ತಾ ಇದ್ರು. ಅಂದ್ರೆ ಜವರ ಅವರಿಗೆ 3 ಜನ ಮಕ್ಕಳು, ಮೈಲಾರಯ್ಯ, ಮಲ್ಲಯ್ಯ ಮತ್ತೆ ದೇವರಾಜು ಅಂತ. ಇದು ಮೈಲಾರಯ್ಯ ಅವರಿಗೆ ಸೇರುವಂತ ಜಮೀನು, ದೇವರಾಜು ಅವರಿಗೆ ಹಕ್ಕೇ ಇಲ್ಲ. ಆದ್ರೂ ಕೂಡ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಈ ಒಂದು ಭೂಮಿಯನ್ನ ಪರಭಾರೆ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಆರೋಪವನ್ನ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಈಗ ಮಂಜುನಾಥ್ ಅವರು ಕೂಡ ಹೇಳ್ತಾ ಇದ್ದಾರೆ, ಮೈಲಾರಯ್ಯ ಅವರ ಪುತ್ರ ಇದು ನನ್ನ ತಂದೆಯ ಹೆಸರಲ್ಲಿತ್ತು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ. ನಾ ಮುಂದಿನ ಸುದ್ದಿಗೆ ಇದನ್ನೇ ಕಂಟಿನ್ಯೂಡ್ ಪಾರ್ಟ್ ಅಂತ ನೋಡ್ತಾ ಹೋದಾದ್ರೆ, ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿಯ ತನಿಖೆ ಚುರುಕುಗೊಂಡಿದೆ. ಇಡಿ ಕಚೇರಿಗೆ ಹಾಜರಾಗಿರುವಂತದ್ದು ದೂರುದಾರ ಗಂಗರಾಜು. ದಾಖಲೆಗಳ ಸಮೇತ ವಿಚಾರಣೆಗೆ ಗಂಗರಾಜು ಹಾಜರಾಗಿದ್ದಾರೆ. ದಾಖಲೆಗಳನ್ನ ಇಟ್ಕೊಂಡ್ ಬಂದಿದ್ದಾರೆ ಗಂಗರಾಜು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲು ಈ ಪ್ರಕರಣವನ್ನ ಬಯಲಿಗೆಳೆದಿದ್ದೆ ಗಂಗರಾಜು ಅವರು. ಮೂಡಾದಲ್ಲಿ ಅಕ್ರಮ ಆಗಿದೆ, 5,000 ಕೋಟಿಯಷ್ಟು ಅಕ್ರಮವನ್ನ ಮಾಡಲಾಗಿದೆ ಅಂತ ನಿನ್ನೆ ಇಡಿ ಅಧಿಕಾರಿಗಳು ಕರೆ ಮಾಡಿ ಬರೋಕ್ ಹೇಳಿದ್ರು. ಈ ಹಿಂದೆ ಬಂದಾಗ ಕೆಲ ದಾಖಲೆಗಳನ್ನ ನೀಡಿದ್ದೆ ಅಂತ ಗಂಗರಾಜು ಹೇಳಿದ್ದಾರೆ. ಇವತ್ತು ನನ್ನ ಹೇಳಿಕೆ ದಾಖಲು ಮಾಡ್ಕೊಳ್ಬಹುದು ಅಂತ ಗಂಗರಾಜು ಅವರು ಮಾಧ್ಯಮದ ಮುಂದೆ ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ದು, ಸಿಎಂ ಸಿದ್ದರಾಮಯ್ಯ ಕುಟುಂಬಕ್ಕೆ ಮಾತ್ರ ಸೈಟ್ ಕೊಟ್ಟಿಲ್ಲ, ಸುಮಾರು 5,000 ಕೋಟಿಯಷ್ಟು ಅಕ್ರಮ ನಡೆದಿದೆ. ಬೆಂಗಳೂರಿನಲ್ಲಿ ದೂರುದಾರ ಗಂಗರಾಜು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿಮಗೂ ಕೂಡ ಗೊತ್ತಿರಲಿ, ಇಲ್ಲಿ ಇಡಿ ಅಧಿಕಾರಿಗಳು ಅಂದ್ರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ಬರೀ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಂತ 14 ಸೈಟ್ಗಳ ಬಗ್ಗೆ ಮಾತ್ರ ತನಿಖೆಯನ್ನ ಮಾಡ್ತಾ ಇಲ್ಲ. ಓವರ್ ಆಲ್ ಆಗಿ ಮೂಡಾದಲ್ಲಿ ಆಗಿರುವಂತಹ ಅಕ್ರಮದ ಬಗ್ಗೆಯೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿನೇ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಗಂಗರಾಜು ಅವರಿಂದನೂ ಕೂಡ ಪಡೆದುಕೊಳ್ಳುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ವಿಚಾರಣೆಯ ಸಂದರ್ಭದಲ್ಲಿ.
ಮುಡಾ 50-50 ಹಗರಣದಿರ್ಬೋದು, ಇಲ್ಲ ಅಂದ್ರೆ ಬದಲಿ ನಿವೇಶನದ ಹಗರಣ ಇರ್ಬೋದು, ಮತ್ತೆ ಹಲವಾರು ಮುಡಾ ಅಕ್ರಮ ಸಂಬಂಧಪಟ್ಟ ದಾಖಲೆಗಳೇ ನಾವು ಬರೀ ಸಿಎಂ ವಿರುದ್ಧದ ಅಷ್ಟೇ ಅಲ್ಲ, ಮುಡಾದಲ್ಲಿ ನಡೆದಿದ್ದು 5,000 ಕೋಟಿಗೂ ಅಧಿಕ ಅಕ್ರಮದ ಬಗ್ಗೆ ತನಿಖೆ ಆಗಬೇಕು ಅಂತ ನಮ್ಮ ಉದ್ದೇಶ, ನಮ್ಮ ಒತ್ತಾಯ. ಹಾಗಾಗಿ ಅದಕ್ಕೆ ಪೂರಕವಾದ ದಾಖಲೆಗಳು ತಗೊಂಡ್ಬಂದಿದ್ದೀವಿ. ಸಿಎಂ ಅವ್ರದ್ದು ಅದು ಒಂದು ಅಕ್ರಮ ಇರ್ಬೋದು, ಅದೊಂದು 20 ಕೋಟಿ ಇರ್ಬೋದು ಅಷ್ಟೇನೆ. ಆದ್ರೆ 5,000 ಕೋಟಿ ಹಗರಣ ಆಗಿರೋದ್ರಿಂದ ಅದನ್ನು ಸಹ ತನಿಖೆ ಆಗ್ಬೇಕು ಮತ್ತೆ ಅಂತ ಹೇಳ್ಬಿಟ್ಟು ಅದೊಂದು ಮಾಹಿತಿ ಕೂಡ ಕೊಟ್ಟಿದ್ದೀವಿ ಏನಂದ್ರೆ. ಮತ್ತೆ ಈ ಹಿಂದೆ ಜೂನ್ ತಿಂಗಳಲ್ಲಿ ಲೋಕಾಯುಕ್ತ ಮುಖ್ಯ ನ್ಯಾಯಮೂರ್ತಿಗಳು ಸರ್ಚ್ ವಾರೆಂಟ್ ಕೇಳಿ ಮೈಸೂರು ಪೊಲೀಸು, ಮೈಸೂರು ಲೋಕಾಯುಕ್ತದವರು ಸರ್ಚ್ ವಾರೆಂಟ್ ಕೇಳಿದ್ರು. 1,000 ಪುಟದಷ್ಟು ವರದಿ ಕೊಟ್ಟರು. ಆ ವರದಿ ಕೊಟ್ಟು ಸರ್ಚ್ ವಾರೆಂಟ್ ಕೇಳಿದಾಗ ಮೈಸೂರು ಲೋಕಾಯುಕ್ತದವರು ಮುಡಾ ಕಚೇರಿನ ದಾಳಿ ಮಾಡ್ಬೇಕಾಗತ್ತೆ, ಮತ್ತೆ ಅಲ್ಲಿ ಅಕ್ರಮ ನಡೀತಾ ಇದೆ ಅಂತ ಹೇಳಿ ಇಡಿ ಬರೋದಕ್ಕಿಂತ ಮುಂಚೆನೆ ಅದಕ್ಕೆ ಸಂಬಂಧಪಟ್ಟಂಗೆ ಇವರು ಹೋಗಿ ಕೇಳಿದಾಗ ಸರ್ಚ್ ವಾರೆಂಟ್ ಕೂಡ ಡಿಲೇ ಮಾಡಿ ಆ ಒಂದು ಅಕ್ರಮದಲ್ಲಿ 8 ಕೋಟಿಯಷ್ಟು ಮುಖ್ಯ ನ್ಯಾಯಮೂರ್ತಿ ಲೋಕಾಯುಕ್ತರಿಗೆ ಅದು ಹೋಗಿದೆ, ಹಣ ಹೋಗಿದೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಸಿಕ್ಕಿದೆ ನನಗೆ. ಅದನ್ನು ದಾಖಲೆ ಇವತ್ತು ಸಬ್ಮಿಟ್ ಮಾಡ್ಬೇಕು ಅಂತ ನಾನು ಕೊಡ್ತಾ ಇದ್ದೀನಿ.
ಅದಕ್ಕೆ ರಿಲೇಟೆಡ್ ದಾಖಲೆ ಇದೆಯಾ?